ನಿಧಾನಕ್ಕೆ ಮಾತಾಡು, ಓಯ್, ನಿಧಾನಕ್ಕೆ ಮಾತಾಡು.
ದೂರ ಬಿಟ್ಟು ಯೋಗ
ಏಯ್, ಪದಗಳು ತೂಕ ನೋಡ್ಕೊಂಡು.
ಮಾತಾಡು, ನೀನೇ ಮಾತಾಡ, ನಾನು ಎದ್ದೋ ಎದ್ದೋ ಬಿಡ್ತೀನಿ ಈಗ.
ಇಲ್ಲಪ್ಪ, ನಾನು ಮಾತಾಡಲ್ಲ, ನೀನು ಮಾತಾಡು. ನೀನು ನಿನಗೆ ಹೇಳ್ಕೊಡ್ತಾ ಇದ್ದೀನಿ ಗುರು.
ಮಾತಾಡ್ತೀನಿ ನೀನು. ಬೇಡ ಬೇಡ, ಇಲ್ಲಿ ಅಲ್ಲಿ ಒಬ್ಬ ಮಾತಾಡ್ಬೋದು.
ನಾನು ಮಾತಾಡಲ್ಲ, ನೀನು ಮಾತಾಡು. ನಾನು ಮಾತಾಡ್ತೀನಿ, ಮಾತಾಡು. ಈ ವಿಷಯದಲ್ಲಿ ಮಾತಾಡ್ತೀನಿ. ಬೇಡ, ಅವರೆಲ್ಲ ಎದ್ದೋದ್ರು.
ಏ ಸೈಲೆನ್ಸ್ ಪ್ಲೀಸ್. ಸೈಲೆನ್ಸ್ ಆಗಿದ್ರೆ ಶುರು ಮಾಡೋಣ. ನೀವು ವೆಯ್ಟ್ ಮಾಡಿ. ಹಾಂ,
ಫಿಲ್ಮ್ ಚೇಂಬರ್ದು ಒಂದು ಒಂದು ಕೊಟ್ಟಿದ್ದೀನಿ, ಇನ್ನೊಂದು ಕೊಡ್ತೀನಿ.
ಏ ಮೈಕ್ ಇಲ್ವಾ? ಮೈಕ್ ಬೇಕಾ ಬೇಡವಾ? ಇದು ಮೈಕ್ ಬೇಕಾ?
ಆ ಮೈಕು ಆನ್ ಮಾಡ್ಕೊ. ಎಲ್ಲೇ ಇಲ್ಲಿ ಸಾಕು.
ಎಲ್ಲ ಹಾಂ, ಹಲೋ ಹಲೋ, ಈಗ
ಮೈಕ್ ಬೇಕಾ?
ಓಕೆ
ಹಾಂ, ಫೀಡ್ ಬರ್ತಿದ್ದೀರ ಸುನಿ, ಫೀಡ್ ಹೋಗ್ತಿದ್ಯಾ?
ಪ್ರಾರಂಭ ಮಾಡೋದಾ? ಎಲ್ಲ ಮಾಧ್ಯಮ ಮಿತ್ರರಿಗೆ, ಪ್ರಿಂಟ್ ಮೀಡಿಯಾದವರಿಗೆ ತುಂಬ ಲೇಟಾಗಿ ಕಾಯಿಸಿದ್ದಕ್ಕೆ ನಮಗೆ ನಮಗೆ ಇದಿರಲಿ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಇದು ಒಂದು ಭಾಳ ಸೂಕ್ಷ್ಮವಾದ ವಿಚಾರ. ಕಳೆದ ಮೂರು ದಿನಗಳಿಂದ ತಾವು ಕೂಡ ಇದ್ರ ಬಗ್ಗೆ ಕೂಲಂಕುಷವಾಗಿ ತಮ್ಮ ವರದಿಗಳನ್ನು ತಮ್ಮ ಮಾಧ್ಯಮದ ಮೂಲಕ, ನಿಮ್ಮ ಚಾನಲ್ ಮೂಲಕ ಎಲ್ಲರಿಗೂ ಗೊತ್ತಾಗೋ ರೀತಿ ಗೊತ್ತಾಗಿದೆ ವಿಚಾರ ಏನು ಅಂತ. ಇಲ್ಲಿ ಏನು ಮುಚ್ಚು ಮರೆ ಮಾಡೋಕ್ಕೆ ಆಗೋದೇ ಇಲ್ಲ. ಎಲ್ಲ ಟ್ರಾನ್ಸ್ಪರೆಂಟಾಗಿ ಏನಾಗಿದೆ ಆ ವಿಚಾರನ, ವಾಸ್ತವಿಕತೆನ ಈಗಾಗಲೇ ಎಲ್ಲ ಜಗಜ್ಜಾಹೀರಾಗಿದೆ. ಈಗ Darshan ಕೂಡ ಕನ್ನಡ ಚಿತ್ರರಂಗದ ದೊಡ್ಡ ಮೇರು ನಟ, ಚೆನ್ನಾಗಿ ಗೊತ್ತು ನಮಗೆ.
ಸರ್, ಮೇ ಮೇರು ನಟ ಅಂತ ಬಳಸ್ಬೇಡಿ.
ಇಂಟೆನ್ಷನ್
ಅವ್ರ ದೊಡ್ಡ ರಾಜ್ಕುಮಾರ್ ಅವ್ರ ಮೇರು ಬೇಡ, ನಟ ಅಷ್ಟೇ.
ಅದೇ ಇಲ್ಲ ಇಲ್ಲ ದೊಡ್ಡ ದೊಡ್ಡ ನಟ ಅವಾಗಿದ್ದರು, ಈಗಿಲ್ಲ.
ಸರ್ ಸು ಸರ್ ಮೇರವ್ರ ವಿಚಾರಕ್ಕೆ ಬಂದ್ಬಿಡೋಣ.
ಬಿಫ್
ತುಂಬ ಮೀಟಿಂಗ್ ಮಾಡಿದ್ದೀರಾ ಸರ್, ಬ್ಯಾನ್ ಮಾಡ್ತೀರಾ ಇಲ್ವಾ ಸರ್?
ಸರ್, ಈಗ ಒಂದು ವಿಚಾರ ನಾವು ಮಾತಾಡೋಕೆ ಡಿಸ್ಕಸ್ ಮಾಡ್ಕೊಂಡು ಮಧ್ಯೆ ಮಾಡಿದ್ರೆ ಫ್ಲೋ ಹೋಗ್ಬಿಡುತ್ತೆ ನಮಗೆ.
ಓಕೆ, ಮಾತಾಡಿ.
ನೀವು ಮಧ್ಯಾಹ್ನ ಪಾಯಿಂಟ್ ಹೇಳಿದರೆ ದಯವಿಟ್ಟು, ಯಾಕಂದರೆ ಎಲ್ಲರೂ ಎಲ್ಲ ಚಾನಲ್ಗಳು ಕಾಯ್ತಾ ಇರೋದ್ರಿಂದ ಎಲ್ರಿಗೂ ಒಬ್ರಿಗೆ ಮಾಡೋಕ್ಕಾಗಲ್ಲ.
ಅಲ್ಲ, ಯಾಕೆಂದ್ರೆ ಅಲ್ಲ, ಅವರು ಅಷ್ಟು ಮೇರು ನಟ ಅಲ್ಲ, ಅದಕ್ಕೋಸ್ಕರ.
ಆಯಿತು ಬಿಡಿ ಸರ್, ತೊಂದರೆ ಇಲ್ಲ. ಅದನ್ನು ವಾಪಸ್ ತೊಗೊಂಡು ನೀನು ವರ್ಡ್ನ. ಹಾಂ, ಈಗ ಏನಾಗಿದೆ ಅಂದರೆ ಈ ಚಿತ್ರರಂಗದಲ್ಲಿ ಅವ್ರಿಗೆ ಮಾಡಿರೋದು ಪಡ ಕಡಾಖಂಡಿತವಾಗಿ ಎಲ್ಲರೂ ನಾವು ಖಂಡಿಸ್ತೀವಿ, ಖಂಡಿಸ್ಲೇಬೇಕು. ಅದು first point, there no other thing. ಎರಡನೇದಾಗಿ, ಆ ಕುಟುಂಬಕ್ಕೆ ಒಂದು ಹುಡುಗ ಆ ಮಗು ಕಳ್ಕೊಂಡಿದ್ದು ದುಃಖ ಎಲ್ರಿಗಿದೆ, ನಮಗೂ ಇದೆ. ನಮ್ಮ ಸಭೆಯಲ್ಲಿ ಮುಖ್ಯ ಚರ್ಚೆ ಆಗಿದೆ ಅದೇ ಮೈನ್ ನಮ್ಮದು. ಏನು ಚರ್ಚೆ ಆಯಿತು ಅಂದರೆ, ಫಸ್ಟು ಅವ್ರಿಗೆ ಸಾಂತ್ವನ ಹೇಳೋದು, ಅವ್ರಿಗಾಗಿದ್ದು ಅನ್ಯಾಯಗಳದು ಅದು ಖಂಡಿಸಲೇಬೇಕು. ಪ್ರತಿಯೊಬ್ಬ ಮನುಷ್ಯನ ಮಾನವೀಯತೆ ಇದ್ದವರು ಅದು ಮಾಡಲೇಬೇಕು. ನಾವು ಕೂಡ ಅದಕ್ಕೆ ಭಾಗಿಗಳಾಗಿದ್ದೆವು ದುಃಖದಲ್ಲಿ. ಅವ್ರ ತಂದೆ ತಾಯಿಗಳಿರ್ಬೋದು, ಹೆಂಡತಿ ಇರ್ಬೋದು, ನಿಜವಲ್ಲೂ ಅವರ ಗೋಳಾಟ ನೋಡೋದು ನಾವೆಲ್ಲ ಭಾಳಷ್ಟು ನೋವು ಮಾಡಿಕೊಂಡು, ತುಂಬ ಕಾರ್ಯಕರ್ತ ಸಮಿತಿದ್ರು, ಮಾಜಿ ಅಧ್ಯಕ್ಷರೆಲ್ಲ ಭಾಳ ನೋವು ಮಾಡಿಕೊಂಡು, ನಮ್ಮ ಮೊದಲನೇದಾಗಿ ಏಕೆ ಹೇಳಿದೆ ಅಂದರೆ ಅವ್ರ ಅವ್ರ ಕುಟುಂಬಕ್ಕೆ ನಾವು ಸಪೋರ್ಟ್ ಮಾಡೋವಂಥ ಕೆಲಸ, ಖಂಡಿತ ಸಪೋರ್ಟ್ ಮಾಡೋ ಕೆಲಸ ಮಾಡ್ತೀವಿ. ಇದಕ್ಕೋಸ್ಕರ ನಾಳೆ ಬೆಳಗ್ಗೆನೆ ನಮ್ಮದು ತಂಡ, ನಮ್ಮದು ವಾಣಿಜ್ಯ ಮಂಡಳಿಯಿಂದ ಎಲ್ಲ ಕ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರು, ಮಾಜಿ ಅಧ್ಯಕ್ಷರು ನಾಳೆ ಬೆಳಗ್ಗೆನೇ ಅಲ್ಲಿಗೆ ಹೋಗುವಂಥ ಕೆಲಸ ಮಾಡ್ತಾಯಿದ್ದೀವಿ. ಆ ಕುಟುಂಬಕ್ಕೆ ಭೇಟಿ ಮಾಡ್ತೀವಿ, ಅವ್ರಿಗೇನೋ ಸಾಂತ್ವನ ಹೇಳುವಂಥ ಕೆಲಸ ಮಾಡಿ, ಅವ್ರ ಕುಂದುಕೊರತೆಗಳೇನು, ಏನಾದರೂ ಅಂದರೆ ಏನು ಪರಿಣಾಮಗಳೇನು. ಯಾಕಂದರೆ ನಾವು first and foremost things you to protect the family, protect ಮಾಡೋದು ಧರ್ಮ ನಮ್ಮದಿದೆ. ಆ ಕೆಲಸ ಮಾಡುವಂಥ ಫಸ್ಟ್ ಕೆಲಸ ಸರ್. Second point.